ಚಾಲೆಂಜಿಂಗ್ ಸ್ಟಾರ್ ನಟ darshan ತೂಗುದೀಪ ಅಭಿನಯದ ನಮ್ಮ ಪ್ರೀತಿಯ ರಾಮು ಸಿನಿಮಾವನ್ನ ರೀ ರಿಲೀಸ್ ಮಾಡಲಾಗ್ತಾ ಇದೆ. ಫೆಬ್ರವರಿ ಹದಿನಾಲ್ಕಕ್ಕೆ ಸಿನಿಮಾ ರಿಲೀಸ್ ಮಾಡಲು ತಯಾರಿ ನಡೆದಿದೆ. ಈಗಾಗಲೇ ಸಿನಿಮಾ ನೂರು ಥಿಯೇಟರ್ಗಳಲ್ಲಿ ಪ್ರದರ್ಶನ ಕಾಣಲು ಸಿದ್ಧವಾಗಿದ್ದು, ಇನ್ನು ಮೂವತ್ತು ಥಿಯೇಟರ್ ಸೇರ್ಪಡೆಯಾಗುವ ನಿರೀಕ್ಷೆ ಇದೆ. ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ ಹಳ್ಳಿಗಳಿಂದಲೂ ಕರೆ ಬರ್ತಾ ಇದ್ದು, ಹೈದರಾಬಾದ್ನಲ್ಲೂ ಸಿನಿಮಾ ಪ್ರದರ್ಶನವಾಗಲಿದೆ. ಅಲ್ಲದೆ ಬುಕ್ ಮೈ ಶೋನಲ್ಲಿಯೂ darshan ಫಿಲ್ಮ್ಗೆ ಭಾರಿ ಬೇಡಿಕೆ ಹೆಚ್ಚಾಗಿದೆ. ಹೌದು, ಫೆಬ್ರವರಿ ಹದಿನಾರು darshan ಹುಟ್ಟುಹಬ್ಬ. ಆದರೆ ಈ ಬಾರಿ darshan ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳೋದಿಲ್ಲ ಎಂದು ಹೇಳಿದ್ದಾರೆ. ಅನಾರೋಗ್ಯದ ಕಾರಣ ತಾವು ಜನ್ಮದಿನವನ್ನ ಆಚರಿಸಿಕೊಳ್ಳೋದಿಲ್ಲ ಎಂದು ಹೇಳುವ ವಿಡಿಯೋವನ್ನ ಈಗಾಗಲೇ ಅವರು ಹಂಚಿಕೊಂಡಿದ್ದಾರೆ. ಇದರಿಂದಾಗಿ darshan ಫ್ಯಾನ್ಸ್ ಸಿಕ್ಕಾಪಟ್ಟೆ ಬೇಸರಗೊಂಡಿದ್ರು. ಆದ್ರೀಗ darshan ಅಭಿನಯದ ನಮ್ಮ ಪ್ರೀತಿಯ ರಾಮು ಸಿನಿಮಾ ರೀ ರಿಲೀಸ್ ಆಗುವ ವಿಚಾರ ತಿಳಿದು ಫ್ಯಾನ್ಸ್ ಭಾರಿ ಖುಷಿಯಾಗಿದ್ದಾರೆ. ಡಿ ಬಾಸ್ ಅಭಿಮಾನಿಗಳು ಹುಟ್ಟುಹಬ್ಬಕ್ಕೆ darshan ಭೇಟಿ ಮಾಡಲು ಆಗದೇ ಇದ್ರೂ ಕೂಡ ಸಿನಿಮಾ ನೋಡಿ ಆದ್ರೂ ಸಂತೋಷ ಪಡೋಣ ಎಂದು ನಿರ್ಧರಿಸಿದ್ದಾರೆ. ಹೀಗಾಗಿ ಬುಕ್ ಮೈ ಶೋನಲ್ಲಿ darshan ಸಿನಿಮಾಕ್ಕೆ ಭಾರಿ ಬೇಡಿಕೆ ಹೆಚ್ಚಾಗಿದೆ. ಇದರಿಂದಾಗಿ ವಿತರಕರು ಕೂಡ ಸಾಕಷ್ಟು ಸಂತೋಷಗೊಂಡಿದ್ದಾರೆ. ಬೆಂಗಳೂರಿನ ಬಹುತೇಕ ಥಿಯೇಟರ್ಗಳಲ್ಲಿ ಸಿನಿಮಾ ರೀ ರಿಲೀಸ್ ಮಾಡಲಾಗ್ತಿದೆ. ಹೈದರಾಬಾದ್ನ ಮೂರು ಥಿಯೇಟರ್ಗಳಲ್ಲಿ ಸಿನಿಮಾ ತೆರೆ ಕಾಣಲಿದೆ. ನಮ್ಮ ಪ್ರೀತಿಯ ರಾಮು ಸಿನಿಮಾ ಮಾಡಲು ಕನ್ನಡದ ಬಹುತೇಕ ಸ್ಟಾರ್ ನಟರಿಗೆ ಇಷ್ಟವಿರಲಿಲ್ಲ. ಈ ಸಿನಿಮಾ ಪ್ರಸ್ತಾಪ ಬಂದಾಗ ಕೆಲ ನಟರು ಸಿನಿಮಾ ಮಾಡೋದಾಗಿ ಹೇಳಿ ನಂತರ ಮಾಡಲು ಆಗಲ್ಲ ಅಂತ ಹೇಳಿ ಹಣ ವಾಪಸ್ ಕೊಟ್ಟಿದ್ರಂತೆ. ಆಗ ಸಿನಿಮಾ ತಂಡ darshan ಬಳಿ ಹೋದಾಗ darshan ಈ ಸಿನಿಮಾ ಮಾಡಲು ಒಪ್ಪಿಕೊಂಡಿದ್ರು. ಯಾಕಂದ್ರೆ ಈ ಸಿನಿಮಾ ಮಾಡೋದು ಅಷ್ಟೊಂದು ಸುಲಭವಿರಲಿಲ್ಲ. ಕಣ್ಣಿನ ಬಿಳಿ ಗುಡ್ಡೆ ಮಾತ್ರ ಕ್ಯಾಮರಾ ಮುಂದೆ ಕಾಣಿಸೋದು ಸ್ವಲ್ಪ ಕಷ್ಟವೇ. ಆದ್ರೂ ಕೂಡ darshan ಈ ಸಿನಿಮಾಕ್ಕಾಗಿ ಸಾಕಷ್ಟು ತಯಾರಿಯನ್ನ ಮಾಡಿಕೊಂಡಿದ್ರು. ಜೊತೆಗೆ ಸಿನಿಮಾದಲ್ಲಿ ಅದ್ಭುತವಾಗಿ ನಟನೆ ಮಾಡಿದ್ರು. ರಾಮು ಪಾತ್ರದಲ್ಲಿ ಅಭಿಮಾನಿಗಳ ಮನ ಗೆದ್ದಿದ್ರು. ಈ ಸಿನಿಮಾ ಎರಡ್ ಸಾವಿರದ ಮೂರರಲ್ಲಿ ತೆರೆ ಕಂಡಿದೆ. ಅಂದ್ರೆ ಈಗ ಈ ಸಿನಿಮಾಕ್ಕೆ ಇಪ್ಪತ್ತೆರಡು ವರ್ಷ. ಆದ್ರೆ ಈಗ ಜನ ಈ ಸಿನಿಮಾವನ್ನ ಯಾವ ರೀತಿ ಸ್ವೀಕರಿಸ್ತಾರೋ ಅನ್ನೋದನ್ನ ನೋಡ್ಬೇಕಿದೆ. ಇನ್ನು ಪ್ರಸ್ತುತ darshan ಟೈಮ್ ಸರಿ ಇಲ್ಲ. ಒಂದ್ ಕಡೆ ಅವರಿಗೆ ಆರೋಗ್ಯ ಸಮಸ್ಯೆ ಇದೆ, ಮತ್ತೊಂದು ಕಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಈ ಎರಡರ ಮಧ್ಯೆ ಸಿಲುಕಿದ darshan ಸಿಕ್ಕಾಪಟ್ಟೆ ನೋವನ್ನ ಅನುಭವಿಸುತ್ತಿದ್ದಾರೆ. ಈಗಾಗಲೇ ಅವರು ಒಪ್ಪಿಕೊಂಡ ಸಿನಿಮಾಗಳನ್ನ ಪೂರ್ಣಗೊಳಿಸಲು ಅವರಿಗೆ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಸಿನಿಮಾಗಳೆಲ್ಲವೂ ಅರ್ಧಕ್ಕೆ ನಿಂತುಕೊಂಡಿವೆ. ಈ ಸಿನಿಮಾಗಳು ರಿಲೀಸ್ ಆಗ್ಬೇಕು ಅಂದ್ರೆ darshan ಮೊದಲಿನಂತೆ ಅಭಿಮಾನಿಗಳೊಂದಿಗೆ ಬೆರೆಯಬೇಕು ಅಂದ್ರೆ ಅವರ ಆರೋಗ್ಯ ಮೊದಲು ಸರಿಯಾಗಬೇಕಿದೆ. ನಂತರ ಅವರ ಮೇಲಿರುವ ಆರೋಪದ ಸತ್ಯಾಸತ್ಯತೆ ಬಗ್ಗೆ ತಿಳಿಯಬೇಕಿದೆ. ಒಟ್ಟಲ್ಲಿ darshan ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ darshan ನೋಡುವ ಅವಕಾಶ ಸಿಗದೇ ಇದ್ರೂ ಕೂಡ ಅವರ ನಮ್ಮ ಪ್ರೀತಿಯ ರಾಮು ಸಿನಿಮಾವನ್ನ ದೊಡ್ಡ ಪರದೆಯ ಮೇಲೆ ನೋಡುವ ಅವಕಾಶ ಸಿಕ್ಕಿದೆ. ಜನ ಯಾವ ರೀತಿ ಈ ಸಿನಿಮಾ ಸ್ವೀಕರಿಸ್ತಾರೋ ಅನ್ನೋದನ್ನ ಕಾದು ನೋಡ್ಬೇಕಿದೆ.